ಆರು ತಿಂಗಳ ಹಿಂದೆ ನಾನು ತಾರಾಗುಪ್ತಳನ್ನು ಮದುವೆಯಾಗಿ ಅವಳ ಮನೆಗೆ ಬಂದಾಗ ನನಗೆ ಅಲ್ಲಿ ಹೆಚ್ಚು ಆಪ್ತಳಾಗಿದ್ದು ಯಾಮಿನಿ. ಕಳೆದ ನಾಲ್ಕೈದು ವರ್ಷಗಳಿಂದ ಯಾಮಿನಿಯು ತಾರಾಗುಪ್ತಳಿಗೆ ಪರ್ಸನಲ್ ಅಸಿಸ್ಟೆಂಟಾಗಿ ಕಾರ್ಯನಿರ್ವಹಿಸುತ್ತಿದ್ದಳು. ಮೂವತ್ತರ ಹರೆಯದ ಅವಳಿಗೆ ಏಳು ವರ್ಷದ ಪೋಲಿಯೊ ಪೀಡಿತ ಮಗನೊಬ್ಬನಿದ್ದಾನೆ. ಮದುವೆಯಾದ ಎರಡೇ ವರ್ಷಕ್ಕೆ ಗಂಡನನ್ನು ಕಳೆದುಕೊಂಡಿದ್ದ ಅವಳು ತನ್ನ ತಾಯಿಯೊಟ್ಟಿಗೆ ಬಾಡಿಗೆ ಮನೆಯೊಂದರಲ್ಲಿದ್ದಳು. ಆದರೆ ಕೆಲ ತಿಂಗಳ ಹಿಂದೆ ಅವಳ ಮಗನಿಗೆ ಯಾವುದೋ ಆಪರೇಷನ್ ವಿಚಾರವಾಗಿ ಒಂದಿಷ್ಟು ಹಣದ ಅವಶ್ಯಕತೆ ಇತ್ತು. ಆ ಹಣವನ್ನು ಸಾಲದ ರೂಪದಲ್ಲಿ ಕೊಡುವಂತೆ ತಾರಾಗುಪ್ತಳನ್ನು ಕೇಳಿಕೊಂಡಾಗ ಅವಳದನ್ನು ನಿರಾಕರಿಸಿದ್ದಳು. ಜೊತೆಗೆ ಅವಳಿಗೆ ತಾರಾಗುಪ್ತಳು ಕೊಡುತ್ತಿದ್ದ ಸಂಬಳವೂ ಅಷ್ಟಕ್ಕಷ್ಟೆ. ಇಂತಿರುವಾಗ ಅವಳ ಪ್ರತಿನಿತ್ಯದ ಒದ್ದಾಟವನ್ನು ನೋಡಲಾಗದೆ ನಾನವಳಿಗೆ ಹಣದ ಸಹಾಯವನ್ನು ಮಾಡಿದ್ದೆ. ನನಗೂ ಸ್ವಂತದವರು ಅಂತ ಯಾರಿಲ್ಲದಿದ್ದರಿಂದ ಒಂದಿಷ್ಟು ಲಕ್ಷವನ್ನು ಅವಳಿಗೆ ಕೊಟ್ಟಿದ್ದೆನಾದರೂ. ನನಗದರಿಂದ ಯಾವುದೇ ಹೊರೆಯಾಗಿರಲಿಲ್ಲ. ಜೊತೆಗೆ ಈ ಹಣ ಸಹಾಯದ ವಿಚಾರವನ್ನು ತಾರಾಗುಪ್ತಳಿಂದ ಮುಚ್ಚಿಟ್ಟಿದ್ದೆ. ಇತ್ತ ತನ್ನ ಮಗನ ಆಪರೇಷನ್ ಯಶಸ್ವಿಯಾದ ಬಳಿಕ ನನ್ನ ಮತ್ತು ಯಾಮಿನಿಯ ಬಾಂಧವ್ಯವು ಮತ್ತಷ್ಟು ಹೆಚ್ಚಾಗತೊಡಗಿತು. ನನ್ನ ಸಹಾಯದ ಋಣವೂ ಅವಳ ಮೇಲಿತ್ತು. ಆಗಾಗ ಮಾತಿನ ನಡುವೆ ತಾರಾಗುಪ್ತಳ ಕೆಲವು ಪರ್ಸನಲ್ ರಹಸ್ಯಗಳನ್ನು ನನ್ನ ಬಳಿ ಅವಳು ಹಂಚಿಕೊಳ್ಳುತ್ತಿದ್ದಳು. ಹೀಗಿರುವಾಗ ಒಂದು ರಾತ್ರಿ ತಾರಾಗುಪ್ತಳು ಡೆತ್ ನೋಟ್ ಒಂದನ್ನು ಬರೆದು, ನಂತರ ಅದನ್ನು ಡಿಟೆಕ್ಟಿವ್ ಹಿಮವಂತನಿಗೆ ತಲುಪಿಸುವಂತೆ ಹೇಳಿದಾಗ ಅವಳಿಗದು ಅಚ್ಚರಿಯಾಗಿ ನಂತರ ಆ ವಿಷಯವನ್ನು ನನಗೆ ತಲುಪಿಸಿದ್ದಳು. ನಾನಾಗ ಮನೆಯಲ್ಲಿರಲಿಲ್ಲ. ಡೆತ್ ನೋಟ್ನೊಂದಿಗೆ ನಿಮ್ಮ ಹೆಸರು ಮತ್ತು ನಿಮಗಿರುವ ಯಾವುದೋ ಅಫೇರಿನ ಕುರಿತು ಬರೆದಿದ್ದಾರೆಂದು ಮತ್ತು ಸಾಯುವ ಮುನ್ನ ಡಿಟೆಕ್ಟಿವ್ ಜೊತೆ ಮಾತನಾಡುವ ಸಲುವಾಗಿ ಅವನನ್ನು ಒಂದು ರಹಸ್ಯವಾದ ಸ್ಥಳಕ್ಕೆ ಕರೆಸುತ್ತಿರುವ ವಿಚಾರವನ್ನು ಅವಳು ಪತ್ರದಲ್ಲಿ ಓದಿ ನನಗೆ ತಿಳಿಸಿದ್ದಳು. ಆದರೆ ಆ ಡೆತ್ ನೋಟ್ ನೊಳಗೆ ರಹಸ್ಯ ಸ್ಥಳದ ವಿಳಾಸವಿಲ್ಲದಿದ್ದರಿಂದ ನಮ್ಮಿಬ್ಬರಿಗೂ ಅಚ್ಚರಿ ಮೂಡಿಸಿತ್ತು. ಆದ್ದರಿಂದ ಆ ರಹಸ್ಯ ಸ್ಥಳದ ಕುರಿತು ತಿಳಿದುಕೊಳ್ಳಲು ನಿಮ್ಮನ್ನು ಫಾಲೋ ಮಾಡಲು ನಾನೇ ಹೇಳಿದ್ದೆ. ನೀವು ತಾರಾಗುಪ್ತಳ ಗೆಸ್ಟ್ ಹೌಸಿಗೆ ಹೊರಟು ಹೋದ ವಿಚಾರವೂ ನನಗೆ ತಿಳಿಯಿತು. ಇತ್ತ ತಾರಾಗುಪ್ತಳ ಹುಡುಕಾಟದಲ್ಲಿದ್ದ ನಾನು ಆ ತಕ್ಷಣವೇ ಗೆಸ್ಟ್ ಹೌಸಿನ ಕಡೆಗೆ ಹೊರಟನಾದರೂ ಅಷ್ಟರೊಳಗೆ ಅವಳ ದೇಹಕ್ಕೆ ಬೆಂಕಿ ತಗುಲಿಬಿಟ್ಟಿತ್ತು.
ಇದರಿಂದ ಭಯಗೊಂಡ ನಾನು ಆ ಡೆತ್ ನೋಟನ್ನು ನಾಶ ಮಾಡುವಂತೆ ಯಾಮಿನಿಗೆ ಹೇಳಿದ್ದೆ. ಆ ದಿನ ನೀವು ನಿಮ್ಮ ಆಫೀಸಿನಿಂದ ಹೊರಟು ಬಂದಾಗ ನಿಮ್ಮ ಕೈಯಲ್ಲಿ ಆ ಡೆತ್ ನೋಟ್ ಇದ್ದದ್ದನ್ನು ಗಮನಿಸಿದ್ದ ಯಾಮಿನಿಯು ನಂತರದನ್ನು ಕಾರಿನೊಳಗಿನಿಂದ ಪತ್ತೆ ಹಚ್ಚಿ ಅಲ್ಲಿಯೇ ಸುಟ್ಟು ಹಾಕಿದ್ದಳು. ಆ ಕ್ಷಣದಲ್ಲಿ ಭಯವು ನನ್ನನ್ನು ಹಾಗೆ ಮಾಡಿಸುವಂತೆ ಹೊರತು ತಾರಾನ ನಾನು ಕೊಲೆ ಮಾಡಲಿಲ್ಲ. ಇದಕ್ಕೆ ಯಾಮಿನಿಯೇ ಸಾಕ್ಷಿ. ನಡೆದುದನ್ನು ವಿವರಿಸಿದ. ಇತ್ತ ಪರಮೇಶ್ ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡ ಹಿಮವಂತನು, ನೀವು ಕೊಲೆ ಮಾಡಿಲ್ಲ ಎನ್ನುವುದಕ್ಕೆ ಯಾಮಿನಿಯು ನೇರ ಸಾಕ್ಷಿಯಾಗಿರುವುದರಿಂದ ಅವರು ಬಂದು ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಬಹುದಿತ್ತಲ್ಲ ಎಂದು ಪ್ರಶ್ನಿಸುತ್ತಿದ್ದಂತೆ, ಹೇಗೆ ಹೇಳ್ತಾಳೆ ಹಿಮವಂತ್, ಈ ಪೊಲೀಸರು ನಾನೇ ಅಪರಾಧಿಯೆಂದು ಮೊದಲೇ ತೀರ್ಮಾನಿಸಿಬಿಟ್ಟಿದ್ದರು. ಜೊತೆಗೆ ಎಲ್ಲ ಎವಿಡೆನ್ಸ್ಗಳು ನನ್ನ ವಿರುದ್ಧವಾಗಿಯೇ ಇತ್ತು. ಹಾಗೆಯೇ ತಾರಾಗುಪ್ತಳ ಡೆತ್ ನೋಟನ್ನು ನಾಶ ಮಾಡಿದ್ದು ಯಾಮಿನಿ ಎಂದು ಪೊಲೀಸರಿಗೆ ಗೊತ್ತಾದರೆ ಸಾಕ್ಷಿ ನಾಶದ ವಿಚಾರವಾಗಿ ಅವಳ ಮೇಲೆ ಕೇಸು ಫೈಲ್ ಮಾಡ್ತಾರೆ. ಒಂದು ವೇಳೆ ಅವಳಿಗೂ ಶಿಕ್ಷೆಯಾದರೆ ಅವಳ ಪೋಲಿಯೋ ಪೀಡಿತ ಮಗ ಮತ್ತು ಅವಳ ವಯಸ್ಸಾದ ತಾಯಿಯ ಪರಿಸ್ಥಿತಿಯೇನು ಎಂದು ಯೋಚಿಸಿ ನಾನವಳನ್ನು ಈ ಕೇಸಿಗೆ ಎಳೆದು ತರಲಿಲ್ಲ ಎಂದು ಪರಮೇಶ್ ಮೇಲುದನಿಯಲ್ಲಿ ಉತ್ತರಿಸಿದ. ಇತ್ತ ಪರಮೇಶ್ ಹೇಳಿದ ವಿಚಾರವಾಗಿ ಹಿಮವಂತನಿಗೆ ಅಷ್ಟಾಗಿ ನಂಬಿಕೆ ಹುಟ್ಟಿದ್ದಿರಲಿಲ್ಲ. ನಾನು ಈ ವಿಚಾರವಾಗಿ ಯಾಮಿನಿಯ ಬಳಿ ಮಾತನಾಡಬಹುದಾ ಎಂದು ಕೇಳುತ್ತಲೇ, ಧಾರಾಳವಾಗಿ ಎಂದು ಪರಮೇಶ್ ಆ ನಡು ರಾತ್ರಿಯಲ್ಲಿ ಯಾಮಿನಿಯ ನಂಬರಿಗೆ ಕರೆ ಮಾಡಿದ. ಅತ್ತ ಕರೆಯನ್ನು ಸ್ವೀಕರಿಸಿದ ಯಾಮಿನಿಗೆ ತನ್ನ ಪರಿಸ್ಥಿತಿಯನ್ನು ವಿವರಿಸಿ ನಂತರ ಮೊಬೈಲನ್ನು ಹಿಮವಂತನಿಗೆ ವರ್ಗಾಯಿಸುತ್ತಲೇ ಅಂದು ನಡೆದಿದ್ದೆಲ್ಲವನ್ನೂ ಇಂಚು ಇಂಚಾಗಿ ಯಾಮಿನಿಯು ವಿವರಿಸಿದಳು. ಇತ್ತ ಪರಮೇಶ್ ಹೇಳಿದ್ದರಲ್ಲಿ ಸತ್ಯವಿದೆ ಎಂದು ಅರಿತ ಹಿಮವಂತನಿಗೆ ಈ ಕೇಸಿನಲ್ಲಿ ಏನೋ ಥ್ರಿಲ್ ಇದೆ ಎಂದು ಅನಿಸತೊಡಗಿತು. ಜೊತೆಗೆ ಒಬ್ಬ ನಿರಪರಾಧಿಯನ್ನು ಶಿಕ್ಷೆಯಿಂದ ಪಾರು ಮಾಡಬೇಕಾದ ಜವಾಬ್ದಾರಿಯು ನನ್ನ ಮೇಲಿದೆ ಎಂದು ಅನಿಸತೊಡಗಿತು. ತನ್ನ ಮಾತನ್ನು ಮುಂದುವರಿಸಿದ ಹಿಮವಂತ್, ನೋಡಿ ಪರಮೇಶ್, ನನಗೊಂದೆರಡು ದಿನ ಟೈಮ್ ಬೇಕು. ಕೇಸನ್ನು ತೆಗೆದುಕೊಳ್ಳುವ ಮುನ್ನ ನಿಮ್ಮ ಕೇಸನ್ನು ಸಂಪೂರ್ಣವಾಗಿ ನಾನು ಸ್ಟಡಿ ಮಾಡಬೇಕು. ತಾರಾಗುಪ್ತಾಳ ಕೊಲೆಯಾದ ಸಮಯದಲ್ಲಿ ನೀವು ಯಾಮಿನಿಯ ಜೊತೆಗಿದ್ದಿರಿ ಎಂಬುದು ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಸೊ ಕೇಸನ್ನು ಸ್ಟಡಿ ಮಾಡಿದ ಮೇಲೆ ಮುಂದಿದ್ದನ್ನು ಮಾತನಾಡೋಣ ಎನ್ನುತ್ತಲೇ ಅತ್ತ ತನ್ನ ಕಣ್ಣಿನಲ್ಲಿ ಸಣ್ಣ ಭರವಸೆಯನ್ನು ತುಂಬಿಕೊಂಡಂತೆ ಕಂಡ Paramesh, thank you so much Himavant, ನಿಮ್ಮ ಕರೆಗೆ ಕಾಯುತ್ತಿರುತ್ತೇನೆ ಎಂದೇಳಿ ತನ್ನ ವಿಸಿಟಿಂಗ್ ಕಾರ್ಡನ್ನು ಅಲ್ಲೇ ಟೇಬಲ್ನ ಮೇಲಿರಿಸಿ ನಂತರ ಅಲ್ಲಿಂದ ಹೊರಟು ಹೋದ.
ಇತ್ತ ಪರಮೇಶ್ ಆಫೀಸಿನಿಂದ ಹೊರಟು ಹೋದ ಮೇಲೆ ಮುಂಬಾಗಿಲನ್ನು ಮುಚ್ಚಿ ಬಂದು ನಂತರ ಫ್ರಿಡ್ಜ್ನಲ್ಲಿದ್ದ ತಣ್ಣಗಿನ ಬಿಯರನ್ನೆತ್ತುಕೊಂಡು ಬಂದು ಸೋಫಾಕ್ಕೊರಗಿ ಕುಳಿತ ಹಿಮವಂತನ ಹೆಗಲ ಮೇಲೆ ಯಾರೋ ಕೈ ಇರಿಸಿದಂತಾಗಿ ಅವನೊಮ್ಮೆ ಬೆಚ್ಚಿ ಬಿದ್ದ. ಇದನ್ನು ಗಮನಿಸಿ ಜೋರಾಗಿ ನಕ್ಕ ಚಾಂದಿನಿಯು, ಏನಾಯ್ತು ಡೇರ್ ಡೆವಿಲ್ ಡಿಟೆಕ್ಟಿವ್, ಭಯ ಆಯ್ತಾ ಎಂದು ಅಣಕಿಸುತ್ತಲೇ, ನೀನಿನ್ನೂ ಮಲಗಿಲ್ವಾ ಎಂದವನ ದನಿಯಲ್ಲಿ ಅಚ್ಚರಿಯಿತ್ತು. ಇಲ್ಲ, ನೀವಿಬ್ರೂ ಅಷ್ಟೊಂದು ಜೋರನ ಜೋರಾಗಿ ಮಾತಾಡಿದ್ರೆ ನಿದ್ದೆಯಾದರೂ ಹೇಗೆ ಬರುತ್ತೆ, ಅದಕ್ಕೆ ಇಲ್ಲಿ ತನಕ ಕಾದಂಬರಿಯನ್ನು ಓದ್ತಾ ಇದ್ದೆ ಎನ್ನುತ್ತಲೇ ಇತ್ತ ತನ್ನ ಕೈಯಲ್ಲಿದ್ದ ಬಾಟಲಿಯಿಂದ ಬಿಯರ್ನ ಗುಟುಕನ್ನು ಹೀರಿದ ಹಿಮವಂತನು, ಅದನ್ನು ಓದಿ ಮುಗಿಸೋ ತನಕ ನಿನಗೆ ನೆಮ್ಮದಿ ಇಲ್ಲ ಅಂತ ಅನ್ಸುತ್ತೆ ಎಂದ. ಎಸ್, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಆ ಸೀರಿಯಲ್ ಕಿಲ್ಲರ್ ಇದಾನಲ್ಲ, ಆತ ತಾನು ಕೊಂದವರ ಹೆಣಗಳನ್ನು ಒಂದು ಕಡೆ ಬಿಸಾಕಿ ನಂತರ ಆ ಹೆಣವನ್ನು ಪೊಲೀಸರು ಅಥವಾ ಅವರ ಸಂಬಂಧಿಕರು ಮಣ್ಣು ಮಾಡುವ ತನಕ ಕಾದು ಆನಂತರ ಒಂದಿಷ್ಟು ದಿನಗಳ ಬಳಿಕ ಆ ಹೆಣವನ್ನು ಹೂತ ಜಾಗಕ್ಕೆ ಹೋಗಿ ಅಲ್ಲಿಂದ ಅವರ ತಲೆಬುರುಡೆಗಳನ್ನು ಅಪಹರಿಸಿ ತಂದು ನ ತಂದು ನಂತರ ಅವನ ಮನೆ ಅಂಗಳದಲ್ಲಿ ಹೂಳುತ್ತಿರುತ್ತಾನೆ. ಅವನಿಗೆ ಅದೊಂದು ಥರ ಟ್ರೋಫಿ ಇದ್ದ ಹಾಗೆ. ಅವನೇಳೋ ಪ್ರಕಾರ ಅವನ ಅಂಗಳ ಅಂಗಳದಲ್ಲೆಲ್ಲ ಟ್ರೋಫಿಗಳಿಂದ ತುಂಬಿ ಹೋಗಿದೆ ಅಂತೆ. ಸೀರಿಯಸ್ಲಿ, ಅವನೆಂತಹ ಸೈಕೋ ಇರಬೇಕು ಅಲ್ವಾ ಎಂದು ಚಾಂದಿನಿಯ ಹುಬ್ಬೇರಿಸುತ್ತಿದ್ದಂತೆ ಅವಳನ್ನೇ ದಿಟ್ಟಿಸಿದ ಹಿಮವಂತ್, ನಿನಗೊಂದು ಮುಖ್ಯವಾದ ವಿಷಯ ಹೇಳಬೇಕು. ಈಗ ನನಗೆ ಬಂದಿರೋ ಕೇಸಿಗೂ ಆ ಕಾದಂಬರಿಯಲ್ಲಿರುವ ಸೀರಿಯಲ್ ಕಿಲ್ಲರಿಗೂ ಸಂಬಂಧವಿರುವ ಹಾಗೆ ಎನ್ನಿಸುತ್ತಿದೆ. ಒಂದು ಕ್ಷಣ ಬೆಚ್ಚಿಹೋದ ಚಾಂದಿನಿಯು ವಾಟ್ ಎಂದು ಉದ್ಗರಿಸಿದಳು. ಹೌದು, ರೈಟರ್ ತಾರಾಗುಪ್ತ ಮತ್ತು ಆ ಸುಜಾತ ಎನ್ನುವ ಹುಡುಗಿಯನ್ನು ಕೊಂದದ್ದು ಪರಮೇಶ್ ಅಲ್ಲ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಜೊತೆಗೆ ಅವೆರಡೂ ಕೊಲೆಗಳ ಪ್ಯಾಟರ್ನ್ ಅನ್ನು ಗಮನಿಸಿದರೆ ಅವೆರಡುಗಳಿಗೂ ಸೀರಿಯಲ್ ಕಿಲ್ಲರಿಗೂ ಏನೋ ಸಂಬಂಧವಿದೆ ಎಂದು ನನಗೆ ಬಲವಾಗಿ ಅನಿಸುತ್ತಿದೆ. ಆದ್ದರಿಂದ ಆತ ರೆಡ್ ಸ್ಕರ್ಟ್ ಧರಿಸಿದ ಇನ್ನೊಂದು ಹುಡುಗಿಯ ಪ್ರಾಣವನ್ನು ತೆಗೆಯುವ ಮುನ್ನ ನಾನವನನ್ನು ಕಂಡುಹಿಡಿಯಬೇಕು. So I am planning to take this case of secret death note ಎಂದೇಳುತ್ತಾ ತನ್ನ ಕೈಯಲ್ಲಿದ್ದ ತಣ್ಣನೆಯ ಬಿಯರ್ ಬಾಟಲನ್ನು ಕೆಳಗಿಡುತ್ತಿದ್ದಂತೆ ಅತ್ತ ಯಾವುದೋ ಸ್ಥಳದಲ್ಲಿ ವ್ಯಕ್ತಿಯೊಬ್ಬ ತನ್ನ ಕೈಯಲ್ಲಿದ್ದ ಹೆಣ್ಣಿನ ತಲೆಬುರುಡೆಯೊಂದನ್ನು ಸದ್ದಿಲ್ಲದಂತೆ ಭೂಮಿಯೊಳಗಿಡುತ್ತಿದ್ದ.